ನಮಸ್ಕಾರಗಳು ಆತ್ಮೀಯರೇ. ಪಾಜಕ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಒಂದು ಪುಟ್ಟ ಗ್ರಾಮ. ಪಾಜಕವು ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ಮಧ್ವಾಚಾರ್ಯರು ಜನಿಸಿದ ಪವಿತ್ರ ತಾಣ. ಇಲ್ಲಿ ನಾವು ಶ್ರೀ ಅನಂತ ಪದ್ಮನಾಭ ದೇವಾಲಯವನ್ನು ಕಾಣಬಹುದು. ಇದನ್ನು ಮೂಡುಮಠ ಎಂದೂ ಕರೆಯುತ್ತಾರೆ. ಆತ್ಮೀಯರೇ, ಈ ದೇವಾಲಯದ ಸಮೀಪದಲ್ಲಿ ವಾಸುದೇವ ತೀರ್ಥ ಎಂಬ ಕೊಳವಿದೆ. ಆತ್ಮೀಯರೇ, ತ್ರೈಲೋಕಾಚಾರ್ಯರಾದ ಶ್ರೀಮಧ್ವರು ಬಾಲ್ಯದಲ್ಲಿ ವಾಸುದೇವನಾಗಿದ್ದಾಗ ಕುಂಜಾರುಗಿರಿಯ ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲಿ ಶ್ರೀ ಪರಶುರಾಮ ದೇವರು ತಮ್ಮ ಆಯುಧಗಳಿಂದ ನಿರ್ಮಿಸಿದ ಬಾಣ, ಪರಶು, ಧನು, ಗದಾ ತೀರ್ಥಗಳಲ್ಲಿ ಪ್ರತಿನಿತ್ಯ ಮಿಂದು ಬರುತ್ತಿದ್ದರಂತೆ. ದಟ್ಟ ಕಾಡಿನಲ್ಲಿ ಒಬ್ಬಂಟಿಗನಾಗಿ ಸಾಗುವ ಮಗನನ್ನು ಕಂಡು ತಾಯಿಯು ಕಳವಳದಿಂದ, ಮಗು, ನೀನೊಬ್ಬನೇ ಪ್ರತಿನಿತ್ಯವೂ ಹೀಗೆ ದಟ್ಟ ಕಾಡಿನಲ್ಲಿ ಸಾಗುವುದು ನನಗೆ ಭಯವನ್ನುಂಟು ಮಾಡುತ್ತಿದೆ ಎಂದು ನುಡಿಯಲು ಕೂಡಲೇ ಒಪ್ಪಿದ ವಾಸುದೇವನು ಮನೆಯ ಈಶಾನ್ಯ ದಿಕ್ಕಿನಲ್ಲಿಯೇ ದಂಡದಿಂದ ತೀರ್ಥವನ್ನು ನಿರ್ಮಿಸಿ ಪರಶುರಾಮ ನಿರ್ಮಿಸಿದ ನಾಲ್ಕು ತೀರ್ಥಗಳಲ್ಲಿ ಮಿಂದ ಫಲವು ಈ ತೀರ್ಥದಲ್ಲಿ ಮೀಯುವುದರಿಂದ ಬರುವುದೆಂದು ತೋರಿಸಿದರಂತೆ. ಇದು ಆ ವಾಸುದೇವನಿಂದ ನಿರ್ಮಿತವಾದ್ದರಿಂದ ವಾಸುದೇವ ತೀರ್ಥವೆಂದೇ ಪ್ರಸಿದ್ಧವಾಗಿದೆ. ಆತ್ಮೀಯರೇ, ಇಲ್ಲಿ ಮಧ್ವಾಚಾರ್ಯರು ಜನ್ಮ ತಾಳಿದ ಮನೆ, ಅಕ್ಷರಾಭ್ಯಾಸ ಮಾಡಿದ ಸ್ಥಳವಿದೆ. ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರು ವಾಸುದೇವನಾಗಿದ್ದಾಗ ಪ್ರತಿನಿತ್ಯ ಕುಂಜಾರುಗಿರಿಯ ಶ್ರೀ ದುರ್ಗಾದೇವಿಯನ್ನು ಸಂದರ್ಶಿಸಿ ಬರುತ್ತಿದ್ದರಂತೆ. ಒಮ್ಮೆ ಹೀಗೆ ಕುಂಜಾರುಗಿರಿಯ ಶ್ರೀದೇವಿಗೆ ನಮಸ್ಕರಿಸುತ್ತಿರುವಾಗ ಮನೆಯಲ್ಲಿ ತಾಯಿ ತಮ್ಮನ್ನು ಮಧ್ಯಾಹ್ನದ ಭೋಜನಕ್ಕಾಗಿ ಕರೆಯುವುದು ಕೇಳಿ ತಾವು ಮನೆಯ ತನಕ ನಡೆದು ಬಂದರೆ ತಡವಾಗಿ ತಂದೆ ತಾಯಂದಿರು ಭೋಜನಕ್ಕಾಗಿ ಕಾಯಬೇಕಾಗುವುದೆಂದು ದುರ್ಗಾ ಬೆಟ್ಟದಿಂದ ಕೆಳಗೆ ಹಾರಿ ಮನೆಯ ಮುಂದಿರುವ ಕಲ್ಲು ಬಂಡೆಯ ಮೇಲೆ ಬಂದಿಳಿದರಂತೆ. ಆ ರಭಸಕ್ಕೆ ಕಲ್ಲಿನ ಬಂಡೆಯಲ್ಲಿ ಮೂಡಿದ ಪುಟ್ಟ ಪಾದಗಳ ಪಡಿಯಚ್ಚು ಈಗಲೂ ಇದೆ. ಧನ್ಯವಾದಗಳು.